ನಿನ್ನೆ ಯುಗಾದಿ ಸಂಭ್ರಮ, ಮನೆಯಲ್ಲಿ ಸಿಹಿ ಮಾಡಿ ಎಲ್ಲರೂ ಸಂಭ್ರಮಿಸಿದ್ರು. ಇವತ್ತು ಹೊಸತೊಡಕಿನ ಖುಷಿಯಲ್ಲಿ ಎಲ್ಲರೂ ಬಾಡೂಟದ ರುಚಿ ಸವಿದ್ರು. ಮಟನ್ ಸ್ಟಾಲ್ಗಳ ಮುಂದೆ ಜನ ಜಾತ್ರೆಯೇ ಸೇರಿತ್ತು.
Mutton biryani, chicken biryani, mutton chops, chicken chops, ಮುದ್ದೆ, ನಾಟಿ ಕೋಳಿ ಸಾರು. ನಿನ್ನೆ ಒಬ್ಬಟ್ಟಿನ ಸವಿ ಉಂಡವರೆಲ್ಲ ಇವತ್ತು ಹೊಸತೊಡಕಿನಲ್ಲಿ ಬಾಡೂಟದ ರುಚಿ ನೋಡಿದ್ರು. ಅದರಲ್ಲೂ ಭರ್ಜರಿ ಬಾಡೂಟದ ತಯಾರಿ ಬೆಳಗ್ಗೆಯಿಂದಲೇ ಶುರುವಾಗಿತ್ತು. ಹೌದು, ಯುಗಾದಿಯ ಮಾರನೇ ದಿನವಾದ ಇವತ್ತು ಹೊಸತೊಡಕಿನ ಆಚರಣೆ ನಡೆಯಿತು. ಹೊಸತೊಡಕಲ್ಲಿ ಬಾಡೂಟ ಸವಿಯಲು ಬೆಳ್ಳಂಬೆಳಗ್ಗೆ ಮಟನ್ ಸ್ಟಾಲ್ಗಳ ಮುಂದೆ ಜನ ಕ್ಯೂ ನಿಂತಿದ್ರು. ಬೆಳಗ್ಗೆ ನಾಲ್ಕೈದು ಗಂಟೆಯಿಂದಲೇ ಚಿಕನ್ ಹಾಗೂ ಮಟನ್ ಅಂಗಡಿಗಳು ಗ್ರಾಹಕರಿಂದ ತುಂಬಿ ತುಳುಕ್ತಿದ್ವು.
ನಮ್ಮ Bengaluru ಕಡೆ ಎಲ್ಲ ಸಾಮಾನ್ಯ ಮೊದಲನೇ ದಿವಸದಷ್ಟೇ ಎರಡನೇ ದಿವಸಕ್ಕೂ ಪ್ರಿಫರೆನ್ಸ್ ಇರುತ್ತೆ. ತುಂಬ ವಿಶೇಷ ಇದೆ ಇಲ್ಲಿ. ಇವತ್ತಂದರೆ ಹೊಸ್ತಾಡಕ್ಕೆ ಮಾಡಲೇಬೇಕು, ಮಾಂಸದೂಟ ಇವತ್ತು ಮಾಡಲೇಬೇಕು.
ಹಲವು ಮಟನ್ ಸ್ಟಾಲ್ಗಳಲ್ಲಿ ಮಧ್ಯರಾತ್ರಿಯಿಂದಲೇ ವ್ಯಾಪಾರ ಶುರುವಾಗಿತ್ತು. ಬಾಪೂಜಿ ನಗರದ ಪಾಪಣ್ಣ ಮಟನ್ ಸ್ಟಾಲ್ನಲ್ಲಿ ಭಾರೀ ಕ್ಯೂ ಕಂಡುಬಂತು. ವ್ಯಾಪಾರಸ್ಥರ ಗಲ್ಲಾ ಪೆಟ್ಟಿಗೆಯೂ ತುಂಬಿತು.
ಬೆಳಗ್ಗೆ ಎರಡು ಗಂಟೆಗೆ ಓಪನ್ ಆಗಿದೆ, ಎರಡು ಗಂಟೆಯಿಂದ ಹೋಗ್ತದೆ. ಹಾಂ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಈಗೆಲ್ಲ ಯಾವ ಯಾವ ವರ್ಷ ಕಂಪೇರ್ ಮಾಡೋಂಗಿಲ್ಲ, ಈ ವರ್ಷ ಅಷ್ಟು ಚೆನ್ನಾಗಿದೆ. ಸೊ ಭಾಳ ಒಳ್ಳೆ ಮಟನ್ ಕೊಡ್ತಾರೆ ಅಂತೇಳಿ ಇಲ್ಲಿ ಬಂದು ತೊಗೊಂಡೋಗ್ತಾ ಇದ್ದಾರೆ. ರೆಗ್ಯುಲರ್ ಕಸ್ಟಮರ್ ಇರ್ತಾರೆ, ಮತ್ತು ಹಬ್ಬ ಅಂದ್ಬಿಟ್ಟು ಹೊಸ ಕಸ್ಟಮರ್ ಇದ್ದಾರೆ, ತೊಗೊಂಡೋಗ್ತಾರೆ.
ಯುಗಾದಿ ಪ್ರಯುಕ್ತ ಮಾಂಸಕ್ಕೆ ಬೇಡಿಕೆ ಹೆಚ್ಚಾಗಿತ್ತು. ಕೆಲವೊಂದು ಕಡೆ ಕೆಜಿ ಮಟನ್ ಒಂದು ಸಾವಿರ ತನಕ ಮಾರಾಟ ಆಯಿತು. ಹಾಗೆ ದೇವನಹಳ್ಳಿ ಸೇರಿದಂತೆ ಕೆಲವೆಡೆ ಗುಡ್ಡೆ ಮಾಂಸವು ಭರ್ಜರಿಯಾಗಿ ಸೇಲಾಯಿತು. ಒಟ್ನಲ್ಲಿ ಬೆಲೆ ಎಷ್ಟಾದ್ರೂ ಆಗ್ಲಿ ಒಳ್ಳೆ ಮಟನ್ ಬೇಕು ಅಂತ ಜನ ಕ್ಯೂನಲ್ಲಿ ನಿಂತು ಮಾಂಸ ಖರೀದಿಸಿದ್ರು. ಮನೆಯಲ್ಲಿ ಭರ್ಜರಿಯಾಗಿ ಬಾಡೂಟ ತಿಂದು ಹಬ್ಬ ಆಚರಿಸಿದ್ರು. Poornima, T V nine, Bengaluru.